ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 49ನೇ ಅಧ್ಯಾಯ 8ರಿಂದ 12ನೇ ವಚನ ಧ್ಯಾನ ಮಾಡೋಣ. ಇಲ್ಲಿ ಯೆಹೂದನ ಕುರಿತು ಇಲ್ಲಿ ಪ್ರವಾದನೆಯನ್ನ ಯಾಕೋಬನು ಕೊಟ್ಟಿದ್ದನ್ನ ನಾವು ನೋಡ್ತೇವೆ. ಓದ್ಕೊಳ್ಳೋಣವಾ? ಯೆಹೂದನೇ, ನಿನ್ನ ಅಣ್ಣ ತಮ್ಮಂದಿರು ನಿನ್ನನ್ನೇ ಸ್ತುತಿಸುವರು. ನಿನ್ನ ಕೈ ನಿನ್ನ ಶತ್ರುಗಳ ಕುತ್ತಿಗೆ ಮೇಲೆ ಇರುವುದು. ನಿನ್ನ ಸಹೋದರರು ನಿನಗೆ ಎರಗುವರು. ಯೆಹೂದನು ಪ್ರಾಯದ ಸಿಂಹದಂತಿದ್ದಾನೆ. ನನ್ನ ಪುತ್ರನೇ, ನೀನು ಮೃಗವನ್ನು ಹಿಡಿದು ಕೊಂದು ಬೆಟ್ಟವನ್ನು ಸೇರಿದ ಸಿಂಹದ ಉಪಾಧಿಯಲ್ಲಿದ್ದಿ. ಅವನು ಸಿಂಹದಂತೆ ಕಾಲು ಮುದುರಿ ಹೊಂಚು ಹಾಕಿಕೊಂಡಿದ್ದಾನೆ. ಮೃಗೇಂದ್ರನಿಗೆ ಸಮಾನನಾದ ಇವನನ್ನು ಕೆಣಕುವುದು ಯಾರಿಂದಾದೀತು? ರಾಜದಂಡವನ್ನ ಹಿಡಿಯತಕ್ಕವನು ಬರುವ ತನಕ ಆ ದಂಡವು ಯೆಹೂದನ ಕೈಯಿಂದ ತಪ್ಪುವುದಿಲ್ಲ. ಮುದ್ರೆಕೋಲು ಅವನ ಪಾದಗಳ ಬಳಿಯಿಂದ ಕದಲುವುದಿಲ್ಲ. ಅವನಿಗೆ ಅನ್ಯ ಜನಗಳು ವಿಧೇಯರಾಗುವರು. ಅವನು ತನ್ನ ವಾಹನ ಪಶುವನ್ನು ದ್ರಾಕ್ಷಲತೆಗೆ ಕಟ್ಟುವನು. ರಾಜದ್ರಾಕ್ಷೆಗೆ ತನ್ನ ಕತ್ತೆಯನ್ನು ಬಿಗಿಯುವನು. ದ್ರಾಕ್ಷರಸದಲ್ಲಿ ತನ್ನ ಬಟ್ಟೆಗಳನ್ನು ಒಗೆಯುವನು. ದ್ರಾಕ್ಷರಸದಲ್ಲಿಯೇ ತನ್ನ ವಸ್ತ್ರಗಳನ್ನು ಅದ್ದಿ ತೊಳೆಯುವನು. ದ್ರಾಕ್ಷರಸದ ಸಮೃದ್ಧಿಯಿಂದ ಅವನ ಕಣ್ಣುಗಳು ಕೆಂಪಾಗಿಯೇ ಇರುವವು. ಹಾಲಿನ ಸಮೃದ್ಧಿಯಿಂದ ಅವನ ಹಲ್ಲುಗಳು ಬೆಳ್ಳಗಾಗಿಯೇ ಇರುವುದು. ಈಗ ಇಲ್ಲಿ ಯೆಹೂದನ ಕುರಿತು ಇಷ್ಟು ಒಂದು ಒಳ್ಳೆ ಪ್ರವಾದನೆ ತಂದೆ ವಾಗ್ದಾನವನ್ನು ನುಡಿತಿರುವುದು ಏಕೆ? ಯೆಹೂದನು ಸಹ ಅವನ ಅಣ್ಣ ತಮ್ಮಂದಿರ ಜೊತೆ ಯೋಸೇಫನನ್ನ ನೀರಿಲ್ಲದ ಬಾವಿಗೆ ಹಾಕಿದ್ರಲ್ಲ, ತಿರ್ಗಾ ಅಲ್ಲಿಂದ ಪೋಟಿಫರ್ನಿಗೆ ಮಾರ್ಬಿಟ್ರಲ್ಲ, ಇದನ್ನೆಲ್ಲ ನಾವು ನೋಡ್ಬೇಕಾದ್ರೆ ಯಾಕೆ ಯೆಹೂದನ ಬಗ್ಗೆ ಇಂಥ ಒಳ್ಳೆ ಒಂದು ಪ್ರವಾದನೆ ನುಡಿಯಲಾಗ್ತದೆ ಎಂಬುದಾಗಿ ನಾವು ನೋಡ್ಬೇಕಾದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು, ಯಾವಾಗ ಯೋಸೇಫನು ತನ್ನನ್ನ ತೋರ್ಪಡಿಸ್ಕೊಳ್ತಾನ ಆವಾಗ ಅದಕ್ಕಿಂತ ಮುಂಚೆ ಯೆಹೂದ ಅವನ ತಮ್ಮನಿಗೋಸ್ಕರ, ತಂದೆಗೋಸ್ಕರವಾಗಿ ಮಾತ್ರವಲ್ಲದೆ ಅವನ ಅಣ್ಣ ತಮ್ಮಂದಿರಿಗೋಸ್ಕರವಾಗಿ ಅವನು ಬೇಡ್ಕೊಳ್ತಾನೆ, ನಾನೇ ಗುಲಾಮನಾಗ್ತೀನಿ, ನನ್ನನ್ನ ನೀನು ಏನ್ ಬೇಕಾದ್ರೂ ಮಾಡ್ಬೋದು ಎಂಬುದಾಗಿ ತಂದೆ ಹತ್ರನೂ ಬೇಡ್ತಾನೆ, ಇಲ್ಲಿ ಯೋಸೇಫನ ಹತ್ರನೂ ಬೇಡ್ತಾನೆ. ಅಂದ್ರೆ ಮಧ್ಯವರ್ತಿಯಾಗಿ ಅಲ್ಲಿ ತನ್ನ ತಪ್ಪನ್ನ ತಿಳಿದುಕೊಂಡು ಅವನೇನ್ ಮಾಡ್ತಾನೆ, ಅಲ್ಲಿ ಮತ್ತೊಬ್ಬರ ಒಂದು ಒಳ್ಳೆಯದಕ್ಕಾಗಿ ಬೇಡ್ತಾನೆ. ಇದು ಯೇಸುವಿನಲ್ಲಿರುವಂತ ಒಂದು ಗುಣ. ಅಂದ್ರೆ ಹಳೆ ಒಡಂಬಡಿಕೆಯಲ್ಲಿ ಒಂದು ಯೇಸುವಿನ ಸ್ಥಾನವನ್ನ ಅವನು ಯೆಹೂದನು ತೆಗೆದುಕೊಳ್ಳುವಂತ ಒಂದು ಪಿಕ್ಚರ್, ಚಿತ್ರೀಕರಣವನ್ನ ನಾವಿಲ್ಲಿ ನೋಡ್ತೀವಿ. ಯೆಹೂದ ಅಂದ್ರೆ ಸ್ತೋತ್ರ.
ಯೆಹೂದನಲ್ಲಿ ಆ ಒಂದು ಒಳ್ಳೆ ಗುಣ ಇತ್ತು. ಯಾಕಂತಂದ್ರೆ ಯೋಸೇಫನ ವಿಷಯದಲ್ಲಿ ಯೋಸೇಫನ ಜೀವಿತವನ್ನ ಉಳಿಸಬೇಕೆಂದು ಅವನಿಗೆ ಇಷ್ಟ ಇತ್ತು. ಎರಡನೇ ಒಂದು ಗುಣ ಯಾಕೆ ಇವನಿಗೆ, ಈ ಯೆಹೂದನಿಗೆ ಇಂಥ ಒಂದು ಒಳ್ಳೆ ವಾಗ್ದಾನ ಕೊಡಲಾಗಿದೆ ಎಂಬುದಾಗಿ ನಾವು ನೋಡ್ಬೇಕಾದ್ರೆ, ಯೆಹೂದನ ಉದ್ದೇಶ ಏನಾಗಿತ್ತು? ಬೆನ್ಯಾಮೀನನ್ನು ತಂದೆ ಒಪ್ಪದೆ ಇರುವಾಗ ಯೆಹೂದ ಹೇಳ್ತಾನೆ, ನಾನ್ ಜವಾಬ್ದಾರಿಕೆ ತೆಗೆದುಕೊಳ್ತೀನಿ ಎಂಬುದಾಗಿ ಅವನು ಹೇಳ್ತಾನೆ. ತಂದೆ ಬೆನ್ಯಾಮೀನನ್ನ ಯೋಸೇಫನ ಬಳಿಗೆ ಕಳಿಸೋದಕ್ಕೆ ಇಷ್ಟಪಡೋದಿಲ್ಲ. ಆ ಟೈಮಿನಲ್ಲಿ ಯೆಹೂದನೇ ಹೇಳ್ತಾನೆ, ನಾನ್ ಜವಾಬ್ದಾರಿಕೆ ತಗೊಳ್ತೀನಿ. ಮಾತ್ರವಲ್ಲದೆ ವಸ್ತುಗಳು, ಈ ಯೋಸೇಫನ್ ಕೆಲವು ಬೆಳ್ಳಿ ಬಂಗಾರದ ವಸ್ತುಗಳನ್ನ ಚೀಲದಲ್ಲಿ ಹಾಕಿಟ್ಟಾಗ ಯೋಸೇಫನ ಹತ್ರ ಅವನು ಧೈರ್ಯವಾಗಿ ಮಾತಾಡ್ತಾನೆ ಯೆಹೂದ. ನೀವು ನೋಡಿರ್ಬೇಕಂದ್ರೆ ಯೆಹೂದ ಅಲ್ಲಿ ಬೇರೆ ಎಲ್ಲ ಅಣ್ಣ ತಮ್ಮಂದಿರಿಗಿಂತನೂ ಧೈರ್ಯವಾಗಿ ಮಾತಾಡ್ತಾನೆ ಯೋಸೇಫನ ಬಳಿಗೆ. ಆದ್ರಿಂದ ನಾವು ನೋಡ್ತೀವಿ, ಈ ಯೆಹೂದನು ರಾಜದಂಡವನ್ನ ಹಿಡಿಯತಕ್ಕವನು ಎಂಬುದಾಗಿ ಹೇಳಲ್ಪಡ್ತಾನೆ. ಮಾತ್ರವಲ್ಲದೆ ಇವನು ಒಂದು ಸಿಂಹದ ಗುರುತಾಗಿರ್ತಾನೆ. ಯೇಸು ಸಿಂಹದ ಕುಲದಲ್ಲಿ, ಈ ಯೆಹೂದನ ಕುಲದಲ್ಲಿ ಜನಿಸರೆಂಬುದಾಗಿ ಪ್ರವಾದನೆ ಮಾಡಲಾಯಿತು. ಅದೇ ರೀತಿ ಇವತ್ತು ಯೇಸು ಯೂದ ಕುಲದ ಸಿಂಹ ಎಂಬುದಾಗಿ ಕರೆಯಲ್ಪಡ್ತಾರೆ. ಅಂದ್ರೆ ಯೆಹೂದ ತಪ್ಪು ಮಾಡ್ದ, ಆದ್ರೆ ಆ ತಪ್ಪನ್ನ ಅವನು ಒಪ್ಪಿಕೊಂಡು ಮಧ್ಯವರ್ತಿಯಾಗಿ ಅವನು ಒಳ್ಳೇದನ್ನೇ ಮಾಡ್ದ. ಪ್ರಿಯರೇ, ನೀವು ಸಹ ನಿಮ್ಮ ಜೀವಿತದಲ್ಲಿ ಮತ್ತೊಬ್ಬರಿಗೆ ಒಂದು ಮಧ್ಯವರ್ತಿಯಾಗಿ ಒಳ್ಳೆಯದನ್ನ ಮಾಡುವಾಗ ದೇವರು ಅಲ್ಲಿ ಖಂಡಿತವಾಗಿ ನಿಮಗೋಸ್ಕರವಾಗಿ ಒಳ್ಳೆಯದನ್ನು ಮಾಡ್ತಾರೆ. ನಿಮ್ಮನ್ನು ಯಾವತ್ತೂ ಮೇಲಕ್ಕೆ ಎತ್ತವರಾಗಿದ್ದಾರೆ. ಈ ಒಂದು ಯೆಹೂದ ಕುಲಕ್ಕೆ ಕೊಡಲ್ಪಟ್ಟಂತ ಈ ವಾಕ್ಯ ಓದಿದ್ನಲ್ಲ ಇವಾಗ, ಈ ವಾಗ್ದಾನ ಎಲ್ಲವೂ ಯೇಸುವಿನಲ್ಲಿ ನೆರವೇರ್ತದೆ. 30 ವರ್ಷವಾದ ಆ ರಾಜದಂಡ ಯೆಹೂದನ ಕುಲದಿಂದ ಕೈಯಿಂದ ತೆಗೆಯಲ್ಪಟ್ಟಿತು. ಆದರೆ ಯೇಸು 30 ವರ್ಷವಾದ ಮೇಲೆ ಬಂದಾಗ ಈ ಪ್ರವಾದನೆ ನೆರವೇರುತ್ತೆ ಎಂಬುದಾಗಿ ನಾವು ನೋಡೋರಾಗಿದ್ದೇವೆ. ಅಂದ್ರೆ 30 ವರ್ಷ ಎಂಬುದಾಗಿ ನಾವು ಹೇಳ್ಬೇಕಾದ್ರೆ ಪ್ರಿಯರೇ, ಯೆಹೂದನ ಆ ಕುಲದಲ್ಲಿ ಇದು ನಡೀತು. ಮಾತ್ರವಲ್ಲದೆ ಯೇಸು ಸ್ವಾಮಿ ಸಹ ಆ 30 ವರ್ಷವಾದ ಮೇಲೆ ಆತನ ತನ್ನ ಸೇವೆಯನ್ನ ಆರಂಭ ಮಾಡ್ತಾರೆ ಎಂಬುದಾಗಿ ನಾವು ನೋಡೋರಾಗಿದೆ. 30 ವರ್ಷ ಅಧೀನರಾಗಿರ್ತಾರೆ, 30 ವರ್ಷದ ಮೇಲೆ ತನ್ನ ಸೇವೆಯನ್ನ ಆರಂಭ ಮಾಡ್ತಾರೆ. ಹೀಗಾಗಿ ಅವರ ಅಧಿಕಾರವನ್ನ ಹಿಡಿತಾರೆ. ಯಾರು ಮತ್ತೊಬ್ಬರಿಗೆ ಒಳ್ಳೇದನ್ನು ಮಾಡ್ತಾರೋ ಅವ್ರು ಯಾವಾಗಲೂ ಅಧಿಕಾರವನ್ನು ಹಿಡಿತಾರೆ. ಯಾರು ಮತ್ತೊಬ್ಬರಿಗೆ ಕೆಟ್ಟದನ್ನ ಮಾಡ್ತಾರೋ ಅವರ ಅಧಿಕಾರವನ್ನ ಕಳ್ಕೊಳ್ತಾರೆ. ಈಗ ಈ ಒಂದು ನಾವು ಓದಿದಂತ ಈ ಭಾಗ 49ನೇ ಅಧ್ಯಾಯ, ನಾವು ಇಷ್ಟು ವಚನಗಳನ್ನ ಓದಿದ್ವಲ್ಲ, ಈ ಇಷ್ಟು ವಚನದಲ್ಲಿ 8ರಿಂದ 12 ವಚನ ಯೆಹೂದನ ಕುಲದ ಬಗ್ಗೆ ಮಾತನಾಡಲ್ಪಟ್ಟಿದೆ. ಅಂದ್ರೆ ಆ ಕುಲದಿಂದಲೇ ಯೇಸುಸ್ವಾಮಿ ಬರ್ತಾರೆ ಎಂಬುದಾಗಿ ಅಲ್ಲಿ ಹೇಳಲ್ಪಡ್ತು. ಅದೇ ರೀತಿ ಅವನ ಕುಲದಿಂದ ಯೇಸು ಬಂದರು. ಯಾಕೋಬನ ವಾಗ್ದಾನ ಮಾತ್ರ ಯಾಕೋಬನ ಪ್ರವಾದನೆ ಅಲ್ಲಿ ನೆರವೇರಿತು. ಕರ್ತನ ಆ ರೀತಿಯೇ ನಿಮ್ಮನ್ನ ನಡೆಸಲಿ. ಮತ್ತೊಬ್ಬರಿಗೆ ಒಳ್ಳೇದನ್ನ ಮಾಡ್ರಿ, ಮತ್ತೊಬ್ಬರಿಗೆ ಮಧ್ಯವರ್ತಿಯಾಗಿ ನಿಲ್ರಿ, ಮತ್ತೊಬ್ಬರಿಗೆ ಸಹಾಯಕರಾಗಿ ನೀವು ನಿಲ್ರಿ. ಕರ್ತನ್ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂಥ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಯೆಹೂದನಿಗಿದ್ದಂಥ ಅದೇ ಒಳ್ಳೆ ಗುಣವನ್ನ ಕುಟುಂಬದಲ್ಲಿಯೂ ಮಾತ್ರವಲ್ಲದೆ ನಾವು ಎಲ್ಲೆಲ್ಲಿರ್ತೀವೋ ಆ ಎಲ್ಲ ಸ್ಥಳಗಳಲ್ಲಿಯೂ ದಯಪಾಲಿಸಿ. ಕೆಲಸ, ಬಿಸ್ನೆಸ್ ಇರ್ಬೋದು, ಸ್ಕೂಲ್ ಕಾಲೇಜುಗಳಿರ್ಬೋದು, ಕಂಪನಿಗಳಿರ್ಬೋದು, ಗೌರ್ಮೆಂಟ್ನಲ್ಲಿರ್ಬೋದು, ಎಲ್ಲೇ ಇದ್ರೂ ದೇವರೇ ಒಳ್ಳೇದಾಗಲಿ ಎಂಬುದಾಗಿ ನಾವು ಬಯಸುವ ಹಾಗೆ ನಮ್ಮೆಲ್ಲರೂ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.